ಕಾಫಿನಾಡ ಧಾರ್ಮಿಕ ಮತ್ತು ವಿವಾದಿತ ಪ್ರದೇಶ ದತ್ತಪೀಠದಲ್ಲಿ 3 ದಿನಗಳಿಂದ ನಡೀತಾ ಇದ್ದ ದತ್ತಜಯಂತಿಗೆ ಶಾಂತಿಯುತ ತೆರೆಬಿದ್ದಿದೆ. ಮಾಗಿಯ ಚಳಿಯಲ್ಲೂ ಬೆಳಗ್ಗೆನಿಂದಲೇ ಸಾವಿರಾರು ಭಕ್ತರು ಭಾರೀ ಭದ್ರತೆ ನಡುವೆ ದತ್ತ ಪಾದುಕೆ ದರ್ಶನ ಪಡೆದು ಪುನೀತರಾದರು. ಈ ಮಧ್ಯೆ ಮೊದಲ ಬಾರಿಗೆ ಶ್ರೀರಾಮಸೇನೆ ಭಜರಂಗದಳ ವಿಶ್ವ ಹಿಂದೂ ಪರಿಷತ್ ನಾಯಕರು ಒಟ್ಟಿಗೆ ಸೇರಿ ಒಗ್ಗಟ್ಟಿನ ಮಂತ್ರ ಪಠಿಸಿದ್ದು ವಿಶೇಷವಾಗಿತ್ತು. ಇಂದು ಇನಾಂ ದತ್ತಾತ್ರೇಯ ಪೀಠದಲ್ಲಿ dattajayanthi ಹಿನ್ನೆಲೆ ಸಾವಿರಾರು ಮಾಲಧಾರಿಗಳು ಆಗಮಿಸಿದ್ರು. ಮಳೆ ಮಂಜು ಆತಂಕವಿದ್ರು ನಿರೀಕ್ಷೆಗೂ ಮೀರಿಯೇ ಮಾಲಧಾರಿಗಳು ದತ್ತ ಪಾದುಕೆ ದರ್ಶನ ಪಡೆದಿದ್ದಾರೆ. ಸಾವಿರಾರು ದತ್ತ ಭಕ್ತರು ಸರತಿ ಸಾಲಲ್ಲಿ ನಿಂತು ದತ್ತ ಭಜನೆಯೊಂದಿಗೆ ದತ್ತಾತ್ರೇಯ ಸ್ವಾಮಿಯ ದರ್ಶನ ಪಡೆದಿದ್ದಾರೆ. ಇನ್ನು ಸಿಟಿ ರವಿ ಹೊನ್ನಮ್ಮ ಹಳ್ಳದಿಂದ ಕಾಲ್ನಡಿಗೆ ಮೂಲಕ ಇರುಮುಡಿ ಹೊತ್ತು ಪೀಠಕ್ಕೆ ತೆರಳಿ ಪಾದುಕೆ ದರ್ಶನ ಪಡೆದರು. ಆದರೆ ಬಂದಂತಹ ಸಾವಿರಾರು ದತ್ತ ಭಕ್ತರ ಒಕ್ಕುರಲ ಕೂಗುವಂತೆ ಆಗಿತ್ತು. dattapeeta ಸಂಪೂರ್ಣ ಹಿಂದೂಗಳ ಪೀಠ, dattapeeta ಹಿಂದೂಗಳಿಗೆ ಸೇರಬೇಕು, ನಾವು ದತ್ತಪೀಠವನ್ನ ಪಡೆದೇ ತೀರ್ತೀವಿ ಅಂತ ಘೋಷಣೆಯೊಂದಿಗೆ ಆಗ್ರಹಿಸಿದ್ರು. ಆದರೆ 4000 ಪೊಲೀಸರು ಹೆಜ್ಜೆ ಗೊಬ್ಬರಂತೆ ನಿಂತಿದ್ರಿಂದ ಹಾಟ್ ಕಾರ್ಯಕ್ರಮ ಕೂಲಾಗಿ ಮುಗಿದಿದ್ದು, ಪೊಲೀಸರು ಹಾಗೂ ಜಿಲ್ಲಾಡಳಿತ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.
ನಡೆದ ಶೋಭಾಯಾತ್ರೆ ಒಂದು ರೀತಿಯಲ್ಲಿ ಭಕ್ತಿಭಾವದ ಶಕ್ತಿಯ ಸಂಗಮದಂತೆ ಇತ್ತು. ಇವತ್ತು ಬೆಳಿಗ್ಗೆ ಸುಮಾರು 6 ಗಂಟೆಯಿಂದಲೇ chikkamagaluru ಜಿಲ್ಲೆ ಮತ್ತು ರಾಜ್ಯದ ವಿವಿಧ ಭಾಗಗಳಿಂದ ದತ್ತಮಾಲಾಧಾರಿಗಳು ಬಂದು ದತ್ತಪಾದುಕೆಯ ದರ್ಶನವನ್ನು ಪಡೆದಿದ್ದಾರೆ. ಬೆಳಗ್ಗೆಯಿಂದ ಗಣಹೋಮ ಮತ್ತು ದತ್ತಾತ್ರೇಯ ಹೋಮ ಸಾಂಗೋಪಸಾಂಗವಾಗಿ ನಡೀತಾ ಇದೆ. ನಾವು ಈಗಲೂ ಹೇಳೋದಿಷ್ಟೇ, ಇಸ್ಲಾಮು ತನ್ನ ಮೂಲ ಸ್ವರೂಪವನ್ನು ಬದಲಾಯಿಸ್ಕೊಳ್ಬೇಕು. ಅದರಲ್ಲಿರುವಂಥ ಇಂಟಾಲರೆನ್ಸ್, ಅಸಹಿಷ್ಣುತೆ ಇವತ್ತಿನ ಕಾಲಕ್ಕೆ ಸೂಕ್ತವಾದದ್ದಲ್ಲ. 1400 ವರ್ಷದ ಹಿಂದಿನ ಬರ್ಬರತೆಯನ್ನೇ ಇವತ್ತಿಗೂ ಅಳವಡಿಸ್ಕೊಳ್ಳೋದು ಅದು ಜಗತ್ತಿಗೆ ಮತ್ತು ಮುಸ್ಲಿಂ ಸಮುದಾಯಕ್ಕೂ ಕೂಡ ಒಳ್ಳೆಯದಲ್ಲ. ಇವತ್ತು ಭಯೋತ್ಪಾದಕರು ಅಂದರೆ ಬಹುದೊಡ್ಡ ಪಾಲು ಮುಸಲ್ಮಾನರು ಅಂತಕ್ಕಂಥದ್ದು ಆ ಸಮುದಾಯ ಚಿಂತನೆ ಮಾಡಬೇಕಾದ ವಿಷಯ. ನೋಡಿ, ಭಾರತದಲ್ಲಿ 333 ಕೋಟಿ ದೇವತೆಗಳಿದ್ದಾರೆ. ನಾವೆಲ್ಲ ದೇವನೊಬ್ಬ ನಾಮ ಹಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಹೆಚ್ಚು ಅಂದರೆ ಇಲ್ಲಿ ಜಗಳ ನಡೆದೀತು, ಅದನ್ನು ಮೀರಿದ ಭಯೋತ್ಪಾದನೆ ಇಲ್ಲ. ಆದರೆ ಮುಸಲ್ಮಾನರೇ ಇರೋ ಕಡೆಗೆ ಒಬ್ಬನೇ ದೇವರು ಅಲ್ಲ, ಪ್ರವಾದಿಯೂ ಒಬ್ಬರೇ, ಮೊಹಮ್ಮದ್ ಪೈಗಂಬರು. ಆದರೂ ಒಬ್ರನ್ನೊಬ್ಬರು ಬಾಂಬ್ ಹಾಕಿ ಕೊಲ್ತಾರೆ. ಯಾಕೆ ಹೀಗೆ?
ಆ ಸಮುದಾಯದ ವಿದ್ವಾಂಸರು ಕೂತು ಆಲೋಚಿಸಬೇಕಾಗಿರೋ ಸಂಗತಿ.
ಇನ್ನು dattajayanthi ಅಂಗವಾಗಿ ದತ್ತ ಗುಹೆ ಸಮೀಪವೇ ಹೋಮ ಹವನ ನಡೆಸಲಾಯಿತು. ಗುಹೆ ಸಮೀಪವೇ ಗಣಪತಿ ಹೋಮ, ದತ್ತ ಹೋಮವನ್ನು ನಡೆಸಿದ್ರು. ಪೂರ್ಣಾಹುತಿಯಲ್ಲಿ ವಿವಿಧ ಮಠದ ಸ್ವಾಮಿಗಳು, ಶ್ರೀರಾಮಸೇನೆಯ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್, ಸಿಟಿ ರವಿ ಹಾಗೂ ವಿಎಚ್ಪಿ ಭಜರಂಗದಳದ ಪ್ರಮುಖರು ಪಾಲ್ಗೊಂಡಿದ್ದರು.
ಹಿಂದೂಗಳೆಲ್ಲರೂ ಒಟ್ಟಾಗಬೇಕು ಅಂತನ್ನುವಂಥದ್ದಂತೂ ಪ್ರಶ್ನೆನೇ. ಆದರೆ ಹಿಂದೂ ಸಂಘಟನೆಗಳೂ ಕೂಡ ಒಂದಾಗಬೇಕು, ಒಟ್ಟಾಗಿ ಹೋರಾಟ ಮಾಡಬೇಕು ಅಂತನ್ನುವಂಥದ್ದನ್ನ ನಾವು 25ನೇ ವರ್ಷದ ಈ ದತ್ತಪೀಠದ ಹೋರಾಟದ ನಿಮಿತ್ತವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, ಶ್ರೀರಾಮ ಸೇನೆ ಮತ್ತು ಇತರೆ ಎಲ್ಲ ಸಂಘಟನೆಗಳು ಒಟ್ಟಾಗಿ ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ವಿರೋಧಿ ಶಕ್ತಿಗಳಿಗೆ ಒಂದು ಉತ್ತರ ಕೊಡೋಗೋಸ್ಕರ ನಾವು ಈ ದತ್ತಪೀಠದಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇನ್ನು ದತ್ತಪೀಠದ ಈ ಹೋರಾಟದ ಒಂದು ನಿಮಿತ್ತವಾಗಿ ಇಸ್ಲಾಮಿನ ಮಾನಸಿಕತೆ ಏನಿದೆ, ಅತಿಕ್ರಮಣ ಮಾಡಿಕೊಳ್ಳುವಂತಹದ್ದು, ಭೂಮಿ ಕಬಳಿಸುವಂತಹದ್ದು ಮತ್ತು ಇತರೆ ರೀತಿಯ ಅವರ ಆಕ್ರಮಕ ಏನು ಒಂದು ನೀತಿ ಇದೆ, ಅದಕ್ಕೆ ಉತ್ತರ ಕೊಡೋಗೋಸ್ಕರನೇ ದತ್ತಪೀಠದ ಹೋರಾಟ ಒಂದು ನಿಮಿತ್ತ ಮಾಡಿ ಇಡೀ ಕಾರ್ಯಕರ್ತರಲ್ಲಿ, ಸಂಘಟನೆಗಳಲ್ಲಿ ತಾಕತ್ತು ತುಂಬಿದಂಥ, ಶಕ್ತಿ ತುಂಬಿದಂಥ ಈ ಹೋರಾಟ ಇದು. ಸೊ ಇವತ್ತು ಕಳೆದ 25 ವರ್ಷದಿಂದ ಹೋರಾಟದ ಈ ಪರಿಣಾಮದಿಂದ ಕರ್ನಾಟಕದಲ್ಲಿ ಮುಸ್ಲಿಮರು ಆಕ್ರಮಣ, ಅತಿಕ್ರಮಣ ಮಾಡಿಕೊಂಡಂತ ಸಾವಿರಾರು ಎಕರೆ ಭೂಮಿಯನ್ನ ನಾವು ಹಿಂದೂ ಸಂಘಟಕರು ಉಳಿಸಿದೀವಿ. ಎಲ್ಲಿ ಬೇಕಾದಲ್ಲಿ ಗೋರಿ, ಎಲ್ಲಿ ಬೇಕಾದರೆ ಮಸೀದಿ, ಎಲ್ಲಿ ಬೇಕಾದಲ್ಲಿ ಚರ್ಚ್ ಮಾಡುವಂತಹದ್ದನ್ನ ತಡೆದಿದ್ದೀವಿ. ಸೊ ಆ ಪ್ರವೃತ್ತಿಗೆ ಮೂಲ ಈ ಹೋರಾಟ, dattapeeta ಹೋರಾಟ. dattapeeta ಹೋರಾಟ ಎಲ್ಲ ಹಿಂದೂ ಸಮಾಜಕ್ಕೆ, ಹಿಂದೂ ಸಂಘಟನೆಗಳಿಗೆ ತಾಕತ್, ಶಕ್ತಿ ತುಂಬಿದಂತಹದ್ದು ಅಂತನ್ನುವಂಥದ್ದು ಹೇಳ್ತೇನೆ. ಒಂದು ದಿಶಾ, ಒಂದು ಮಾರ್ಗ ಕೊಟ್ಟಂತಹದ್ದು dattapeeta. ಸೊ ಇನ್ನು ಮುಂದಿನ ದಿನಗಳಲ್ಲಿ ವಕ್ಫ್ ಬೋರ್ಡ್ ಅಂತನ್ನುವಂಥದ್ದು ಏನೋ ಒಂದು ಭಯಾನಕ ವೈರಸ್ ಹರಡ್ತಾ ಇದೆ. ಸೊ ಈ ವೈರಸ್ ಅನ್ನು ತಡೆಯುವಂತ ಶಕ್ತಿ ಕೊಟ್ಟಿದ್ದೇ ದತ್ತಪೀಠದ ಹೋರಾಟ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ನ್ಯಾಯಾಲಯ ದತ್ತಪೀಠದ ಹೋರಾಟ ಹಿಂದೂಗಳ ಪರವಾಗಿ ಕೊಟ್ಟಿದೆ. ಸೌಹಾರ್ದಯುತವಾಗಿ ಸರ್ಕಾರದ ಯಾವ ರಾಜಕೀಯ ಇವತ್ತು ಸರ್ಕಾರದ ಅಂಗಳದಲ್ಲಿ ಚೆಂಡನ್ನು ಹಾಕಿದೆ. ಸರ್ಕಾರ ಸೌಹಾರ್ದಯುತವಾಗಿ ಮುಸ್ಲಿಮರಿಗೆ ಮತ್ತು ಹಿಂದೂಗಳಿಗೆ ಒಟ್ಟಾಗಿ ನೀವು ಆಚರಣೆ ಮಾಡುವಂತಹ ಪ್ರಕ್ರಿಯೆಯನ್ನು ಹೇಳಿದ್ದು ಸಂಘರ್ಷ, ಇದು ಸೌಹಾರ್ದ ಅಲ್ಲ. ಇದು ಹಿಂದೂಗಳ ಪದ್ಧತಿಯ ಬೇರೆ, ಮುಸ್ಲಿಮರ ಪದ್ಧತಿ ಬೇರೆ. ಹೇಗೆ ಸೌಹಾರ್ದ ಆಗತ್ತೆ ಇಲ್ಲಿ? ನಾವು ಹೂವು, ಆರತಿ, ಅಭಿಷೇಕ, ಹೋಮ, ಹವನ ಮಾಡುವಂಥವ್ರು. ಇದಕ್ಕೆ ತದ್ ವಿರುದ್ಧವಾಗಿ ಅವರು ಇದನ್ನು ಒಪ್ಪಲ್ಲ. ಅವರು ಒಪ್ಪದೇ ಇರುವಂತ ಈ ಕ್ಷೇತ್ರದಲ್ಲಿ ಅವರಿಗೆ ಸೌಹಾರ್ದ ಅಂತ ಹೇಳಿ ಕೈ ಜೋಡಿಸೋದು ಇದು ಮೂರ್ಖತನ, ಇದು ಶತಮೂರ್ಖತನ ಅಷ್ಟೇ ಅಲ್ಲ, ನಿಮ್ಮ ಓಟಿಗೋಸ್ಕರ ಓಲೈಕೆ ಮಾಡುವಂತ ಈ ಸೌಹಾರ್ದದ ಹೇಳಿಕೆ ಮಾಡಿ ಸಂಘರ್ಷಕ್ಕೆ ಅನುವು ಮಾಡಿಕೊಡ್ತಾ ಇದ್ದೀರಿ.
ಒಟ್ಟಾರೆ ಕಾಫಿನಾಡಿನ ಬೆಂಕಿಯಂತಹ dattajayanthi ಕಾರ್ಯಕ್ರಮ ಕರ್ಪೂರ ಕರಗಿದಂತೆ ಶಾಂತಿಯುತವಾಗಿ ಮುಗಿದಿದ್ದು, ಕಾಫಿನಾಡಿಗರು, ಜಿಲ್ಲಾಡಳಿತ ಹಾಗೂ ಪೊಲೀಸರು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ.